ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಗಿಲ್ಲಿ ಮತ್ತು ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ಮಧ್ಯದಲ್ಲಿ ಒಂದು ಲೆಟರ್ ಅನ್ನ ಓದೋದಕ್ಕೆ ಮಾತ್ರ ಅವಕಾಶ ಇತ್ತು. ಹಾಗಾಗಿ ಗಿಲ್ಲಿ ಲೆಟರ್ ಅನ್ನ ಬಿಟ್ಟು ಈಗ ಕಾವ್ಯ ಏನಿದೆ, ಕಾವ್ಯಳ ಲೆಟರ್ ಅನ್ನ ಓದೋದಕ್ಕೆ ಅವಕಾಶ ಸಿಕ್ಕಿದೆ. ನನಗೆ ಬೇಡ, ಕಾವ್ಯ ಮನೆಯಿಂದ ಏನು ಸಂದೇಶ ಬಂದಿದೆ ಅದನ್ನ ನೋಡೋಣ ಅಂತ ಅಂದುಕೊಂಡು ಕಾವ್ಯಳಿಗೆ ಅವಕಾಶವನ್ನ ಮಾಡಿಕೊಡ್ತಾನೆ. ಅದಾದ ಬಳಿಕ ಕಾವ್ಯ ಕೂಡ ಲೆಟರ್ ಅನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಕಾವ್ಯ ಲೆಟರ್ ಅಲ್ಲಿ ಗಿಲ್ಲಿ ಬಗ್ಗೆ ಬರೆದಿರ್ತಕ್ಕಂಥ ವಿಚಾರ ಈಗ ಸದ್ದು ಮಾಡ್ತಾ ಇರುವಂತದ್ದು. ಅದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದ ಹಾಗೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಈ ಒಂದು ವಾರ ಅಂದ್ರೆ ಈಗಾಗಲೇ 5 ವಾರ ಕಳೆದೋಗ್ಬಿಟ್ಟಿದೆ. 6ನೇ ವಾರಕ್ಕೆ ಬಿಗ್ ಬಾಸ್ ಕಾಲ್ ಇಟ್ಟಿರ್ತಕ್ಕಂಥದ್ದು. ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಫ್ಯಾಮಿಲಿಯವರನ್ನು ಮೀಟ್ ಮಾಡೋದಕ್ಕಾಗಲಿ ಅಥವಾ ಅವ್ರ ಜೊತೆ ಮಾತನಾಡೋದಕ್ಕಾಗಲಿ ಯಾವುದೇ ರೀತಿಯನ್ನ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಈಗ ಒಂದು ಸೂಕ್ತ ಅವಕಾಶ, ಅದರಲ್ಲೂ ಕೂಡ ಒಬ್ಬರು ಇದರಿಂದ ವಂಚಿತರಾಗ್ತಾರೆ, ಅದಾದ ಬಳಿಕ ಒಬ್ಬರಿಗೆ ಮಾತ್ರ ಅವಕಾಶ ಸಿಗುತ್ತೆ. ಇದೆಲ್ಲವೂ ಕೂಡ ಮುಗಿದ ನಂತರ ಕೊನೆಯದಾಗಿ ಅವರ ಪತ್ರಗಳು ಕೂಡ ಸೇರುತ್ತೆ. ಆದರೆ ಅಲ್ಲಿವರೆಗೂ ಕೂಡ ತಾಳ್ಮೆ ಅಂತಹದ್ದೆಲ್ಲವೂ ಕೂಡ ಸ್ಪರ್ಧೆಗಳಲ್ಲಿ ಇರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಯಾಕೆಂತಂದ್ರೆ ಇಷ್ಟು ದಿನಗಳು ಕಳೆದೋಗ್ಬಿಟ್ಟಿದೆ, ಮನೆಯವರ ಒಂದು ಸಂದೇಶವೂ ಕೂಡ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ. ಸೊ ಮನೆಯವರ ಒಂದು ಆರೈಕೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಬಿಗ್ ಬಾಸ್ ಸ್ಪರ್ಧಿಗಳು ಕಾಯ್ತಾ ಕೂತಿರ್ತಾರೆ. ಸೊ ಇದೆಲ್ಲದರ ಮಧ್ಯೆ ಅದೇ ರೀತಿಯಾಗಿ ಗಿಲ್ಲಿ ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಗಿಲ್ಲಿ ಮತ್ತು ಕಾವ್ಯಳ ನಡುವೆ ಒಂದು ಲೆಟರ್ನ ಕೂಡ ಇಟ್ಟಿದ್ರು. ಆ ಲೆಟರ್ನಲ್ಲಿ ಈಗ ಗಿಲ್ಲಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿ ಇರುವಂಥದ್ದು. ಆ ಮಾಹಿತಿಯನ್ನು ನೋಡೋದಾದ್ರೆ, ಗಿಲ್ಲಿಯನ್ನ ಬೈಬೇಡ, ಹೊಡಿಬೇಡ, ಅವನನ್ನ ಗೋಳು ಹಾಕೋಬೇಡ, ಗಿಲ್ಲಿ ನಿನ್ಗೆ ಸಪೋರ್ಟಿವ್ ಆಗಿದ್ದಾನೆ, ಗಿಲ್ಲಿಯಿಂದ ನೀನು ನಿನ್ನಿಂದ ಗಿಲ್ಲಿ, ಇಬ್ಬರಿಗೂ ಕೂಡ ಒಬ್ಬರಿಗೊಬ್ಬರು ಅಲ್ಲಿ ಸೂಕ್ತವಾಗಿ ಆಟವನ್ನ ಆಡ್ತಾ ಇದ್ರೆ ಇದೇ ರೀತಿಯಾಗಿ ಆಟ ಮುಂದುವರಿಲಿ ಅನ್ನೋ ರೀತಿಯಲ್ಲಿ ಗಿಲ್ಲಿಯ ಕುರಿತಾಗಿ ಕಾವ್ಯ ಮನೆಯವರು ಪತ್ರವನ್ನ ಬರೆದಿರ್ತಕ್ಕಂತಹದ್ದು. ಸೊ ಈ ಒಂದು ಸಂದೇಶವನ್ನ ನೋಡಿದ್ರೆ ಹೊರಗಡೆ ಗಿಲ್ಲಿ ಮತ್ತು ಕಾವ್ಯಗಳನ್ನ ಫ್ಯಾಮಿಲಿಯವರು ತುಂಬಾ ಸೂಕ್ತವಾಗಿ ಅಥವಾ ತುಂಬಾ ಚೆನ್ನಾಗಿ ಗಮನಿಸ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಸೊ ಗಿಲ್ಲಿ ಕಾವ್ಯ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಅವರು ಕೇವಲ ಒಂದು ಫ್ರೆಂಡ್ಶಿಪ್ ಅಷ್ಟೇ. ಸೊ ಅದು ಯಾವುದೇ ರೀತಿಯಾದಂಥ ಪ್ರೀತಿ ಪ್ರೇಮ ಅನ್ನೋದ್ರಲ್ಲಿ ಸಹ ಅಲ್ಲಿ ಅಸಾಧ್ಯವಾಗಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ವಿಚಾರ ಈಗ ಹರಿದಾಡ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.